ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ರಾಜ ರೌಡಿ ರಾಜ್ ರಾಜ ರಾಜ ಹುಲ್ಲೆ ದೀನ್ ದೀನ್ ತನ ದೀನ್ ದೀನ್ ತನ ದೀನ್ ದೀನ್ ತನ ದೀನ್ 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 ತನ ದೀನ್ ದೀನ್ ತನ ದೀನ್ ದೀನ್ ತನ ದೀನ್ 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 ತನ ದೀನ್ ದೀನ್ ತನ ದೀನ್ ದೀನ್ ತನ ದೀನ್ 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 ದೀನ್.
ಸಮುದ್ರ ರಾಮ ಕರೆದು ಸೀತೆ ದರೆ, ಆ ಭಗವಂತ ಭಗೀರಥ ಕಾದಿದ್ದು ಧರೆಗಿಳಿಸುವ ಮಳೆ ದರೆ. ಈ ಸಮುದ್ರ ಕಾದಿದ್ದು ಈ ಊರಿನ ಕೆಟ್ಟ ಸೂಳೆ ಮಕ್ಕಳ ಸಾವಿನ ದರೆ. ಈ ಬ್ರಹ್ಮಾಂಡದಲ್ಲಿ ನಾನೆಂದವರ ಸೊಕ್ಕ ನಡಗಿಸುವುದೇ ಈ ಸಮುದ್ರನ ಕೆಲಸ.
ಈ ಊರ ಜನರನ್ನು ನನ್ನ ಪಾದ ಸೇವಕರನ್ನಾಗಿ ಮಾಡಿಕೊಳ್ಳುವುದೇ ಇವನ ಕಾಯಕ. ನನಗೆ ಎದುರು ನಿಂತು ಮಾತನಾಡುವಷ್ಟು ಧೈರ್ಯ ಯಾವ ಮಗನಿಗಿದೆ ಈ ಭಾಗದಲ್ಲಿ? ಅಲೆಯಲ್ಲಿ ಅಕ್ರಮದಿಂದ ಅರಮನೆಗೆ ಅಡಿಪಾಯ ಹಾಕಿ ಈ ಬ್ರಹ್ಮಾಂಡದಲ್ಲಿ ನಾನೆಂದವರ ಸೊಕ್ಕ ನಡಗಿಸುವುದೇ ಈ ಸಮುದ್ರದ ಕೆಲಸ. ಲೇ ಉಗ್ರದೇವ, ಹಿಂದೆ ನನ್ನ ತಂದೆಗೆ ಮಾಡಿದ ಘೋರ ದ್ರೋಹ, ಅದರ ಸೇಡಿಗಾಗಿ ನಿನ್ನ ಸಿರಿ ಸಂಪತ್ತನ್ನೆಲ್ಲ ವಶಪಡಿಸಿಕೊಂಡು ಸರ್ಪವಾಗಿ ಸಮಯ ಸಾಧಿಸಿ ಸಮರಕ್ಕೆ ಸಿಡಿದು ಸಿದ್ಧನಾಗಿ ಬಂದಿದ್ದಾನೆ ಈ ಸಮುದ್ರ. ಲೇ ಕಾವೇರಿ, ಕ್ಷಣವೇ ನಿನ್ನ ಕಾಯ ಕಣ್ತುಂಬ ಕಣ್ಣಿನ, ಕ್ಷಣವೇ ನಿನ್ನ ಕನಸು ಕಾಣುತ್ತಿರುವನು. ಕಾಮದ ಕ್ರೀಡೆಯಲ್ಲಿ ನಿನ್ನ ಶೀಲ ಸುಟ್ಟು ಕರಕಲಾಗಬೇಕೆಂದು ಮನಸ್ಸು ಮಾಡಿರುವನು ಈ ಕಾಮರಾಜ. ಈ ಕಥೆಯಲ್ಲಿ ನಿನ್ನ ಕೈ ಹಿಡಿಯೋದನ್ನು ಈ ನಾಟಕದ ಕವಿಗಳು ಕೊಟ್ಟಿದ್ದಾರೆ. ಈ ಕಡಕ್ಕಳ ನಾಯಕನ ಕ್ಯಾರೆಕ್ಟರ್. ಈ ಕಥೆಯಲ್ಲಿ ನನ್ನ ಕತ್ತು ಕತ್ತರಿಸಿದರೂ ಚಿಂತೆ ಇಲ್ಲ, ಈ ಕಾರ್ಯ ಎಂದಿಗೂ ಸೂಟ್ ಮಾಡದೆ ಬಿಡಲಾರ. ಅರೆ ಬಚ್ಚ, ವಾದ ಮೇ ಪೈದಾ ನಹಿ, ಗುಂಡಾಗಿರಿ ಮೇ ಪೈದಾ ಹೈ.
ಸಮುದ್ರ ಬರ್ತೀನಿ, ಬರಕ ಬೇಕ. ಪೊಲೀಸ್ ನಿಂತ್ಕೋ.
ಯಾರು?
ಯಾರು? ನಿನ್ನ ಪಾಲಿನ ಯಮ.
ಏ ಯಮ, ನಾನು ಯಾರು ಗೊತ್ತಾ? ನಿನ್ನಂತ ಗುಂಡ ರೌಡಿಗಳನ್ನು ಹಿಡಿಮುರಿ ಕಟ್ಟಿ ಹಿಡಿಯಲು ಬಂದಿರೋ ಪೊಂಡ ಹುಲಿ.
ಪೊಂಡ ಹುಲಿ. ಲೇಖತೆ ಕಾಕಿ ಬಟ್ಟೆ ತೊಟ್ಟು ದಿಲ್ಲಿ ಕೋಟೆ ಹೊತ್ತ ಮಾತ್ರಕ್ಕೆ ನಾನೇ ಪುಂಡ ಹುಲಿ ಎಂದು ತಿಳಿದುಕೊಂಡ್ರಿ ಕತ್ತೆ. ನಿಮ್ಮಂತ ಎಷ್ಟೋ ಪುಂಡ ಹುಲಿಗಳ ದೇಹ ಇಬ್ಬಾಗ ಮಾಡಿ ಅವರ ಹಸಿ ಮಾಂಸದ ಮುದ್ದೆಯನ್ನು ತಿಂದು ತಿಗುವೆ ಎಂದು ಈ ಬ್ರಹ್ಮಾಂಡದಲ್ಲಿ ಕೊಬ್ಬಿನಿಂದ ಕರಿಚಿರ್ತೆ ನಾನು.
ಈ ಪೊಲೀಸ್ ಆಫೀಸರ್ನೇ ಫಾಲೋ ಮಾಡುವಷ್ಟು ಪಗಾರ ನಿನಗೆ?
ಪೊಲೀಸ ಪೊಲೀಸ್ ಅಷ್ಟೇ ಅಲ್ಲಲೇ, ಇಡೀ ಪಾಲಿಟಿಕ್ಸ್ ಈ ಹರಿಶ್ಚಂದ್ರನ ಮುಷ್ಟಿಯಲ್ಲಿರುವಾಗ ಎಕ್ಕಸಿದ ನೀನೊಬ್ಬ ಪೊಲೀಸ್ ನಾಯ.
ಲೇ ಹರಿಶ್ಚಂದ್ರ, ಈ ಎಂಟದ ಬಂಟಿನಿಗೆ ಭೇಟಿ ಅನ್ನುವೆ ಆ ಕಟುಕ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗ. ಹಣ ತುಂಬಿರುವ ಸೂಟ್ಕೇಸನ್ನು ನನಗೆ ಕೈ ಒಪ್ಪಿಸಿ ಹೋದರೆ ಸರಿಯ, ಇಲ್ಲ ಅಂದ್ರೆ ಸ್ಟ್ರೈಟ್ ಆಗಿ ಹೋಗುವೆ ಮಗನೇ ವೈಕುಂಠಕ್ಕೆ.
ನಿನಗಷ್ಟೇ ಅಲ್ಲ, ಸತ್ತು ಸ್ವರ್ಗದಲ್ಲಿರುವ ನಿನ್ನ ಹೆತ್ತಪ್ಪ ಕೂಡ ಬಂದರು ಈ ಸೂಟ್ ಕೇಸ್ ನಾನು ಬಿಟ್ಟು ಕೊಡಲಾರೆ.
ಲೇ ಕತ್ತೆ ನನ್ನ ಮಗನೇ, ಹಣ ತುಂಬಿರೋ ಸೂಟ್ಕೇಸನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಬಚಾವಾಗೆಂದರೆ ನನ್ನ ಹೆತ್ತಪ್ಪನ ವಿಷಯವನ್ನು ಎತ್ತಿ ಮಾತನಾಡ್ತೀಯ ಕತ್ತೆ? ಮುಗಿಯಿತೋ ನಿನ್ನ ಕತೆ.
ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಇದ್ದೂರಲ್ಲಿ ನಿನ್ನಂತ ಗಂಡಾರಿಲ್ಲಿ. ತಂದಾನ ತನಾನ ತಂದಾನ ತನಾನ ತಂದಾನ ತನಾನ ತಂದಾನ ತಂದಾನ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಇದ್ದೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ.
ಕೈಯಲ್ಲಿರುವ ಸೂಟ್ಕೇಸನ್ನು ಒಪ್ಪಿಸಿ ಬಚಾವಾಗೆಂದರೆ ಈ ಭೂಮಿಯಿಂದ ಭಗವಂತನ ಭವ್ಯ ಬಂಗಲೆಯಲ್ಲಿ ಭದ್ರವಾಗಿ ಬಿಡುತ್ತೇನೆಂದು ಹೇಳಿದ್ರು ಕತ್ತೆ. ಹುಟ್ಟುವ ಸೂರ್ಯ ಮುಳುಗಲೇಬೇಕು, ಕಟ್ಟಿದ ಮನೆ ಬೀಳಲೇಬೇಕು. ಬಟ್ ಈ ಹರಿಶ್ಚಂದ್ರನ ತಂಟೆಗೆ ಬಂದವನ ಕಟ ಉರುಳಲೇಬೇಕು.